ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿರುವುದು GodblessyouCS YouTube channel. ಇವತ್ತು ನಾವು chitradurga ಜಿಲ್ಲೆಯ ನಾಯಕನಹಟ್ಟಿಯಲ್ಲಿರುವ ಶ್ರೀ ತಿಪ್ಪೇರುದ್ರ ಸ್ವಾಮಿ ದೇವಾಲಯಕ್ಕೆ ಯಾತ್ರೆಗೆ ಹೊರಟಿದ್ದೇವೆ. ಸ್ನೇಹಿತರೆ, ಇಂದು ನಾವು ಹೋಗ್ತಿರುವುದು ಅದ್ಭುತ ಮಹಿಮೆ ಮತ್ತು ಅಪಾರ ಭಕ್ತಿ ಹೊಂದಿರುವ ಸ್ಥಳ, chitradurga ಜಿಲ್ಲೆಯ ನಾಯಕನಹಟ್ಟಿಯ ತಿಪ್ಪೇರುದ್ರ ಸ್ವಾಮಿ ದೇವಾಲಯಕ್ಕೆ. ನಾಯಕನಹಟ್ಟಿ ದೇವಾಲಯಕ್ಕೆ ಹೋಗುವ ಮಾರ್ಗವನ್ನು ತಿಳಿಯುವುದಾದರೆ ತುಂಬ ಸುಲಭವಾಗಿದೆ. ನಾಯಕನಹಟ್ಟಿ ಇದು chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಸುಂದರ ಗ್ರಾಮ. ಚಿತ್ರದುರ್ಗದಿಂದ ನಾಯಕನಹಟ್ಟಿ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆ ಬಹಳ ಸುಂದರವಾಗಿದ್ದು ಸುತ್ತಲೂ ಹೊಲಗಳು, ಬೆಟ್ಟಗಳು, ಹಳ್ಳಿಗಳ ನಡುವೆ ಸಾವಕಾಶವಾಗಿ ಬೈಕ್ ಅಥವಾ ಕಾರ್ ಓಡಿಸಬಹುದು. ಹೆದ್ದಾರಿಯಿಂದ ಒಳಗಿನ ರಸ್ತೆಗೂ ಡೈರೆಕ್ಷನ್ ಬೋರ್ಡ್ಸ್ ಸ್ಪಷ್ಟವಾಗಿ ಇರ್ತವೆ. ದೇವಾಲಯದ ಬಳಿ ಬಂದಾಗಲೇ ಒಂದು ಶಾಂತ ಮೃದುವಾದ ಭಕ್ತಿ ವಾತಾವರಣ ಕಣ್ಣಿಗೆ ಬೀಳ್ತದೆ. ಗೋಪುರ ಸಿಂಪ್ಲಿಸಿಟಿ, ಆದರೆ ಅದೇ ಶ್ರದ್ಧೆ ಸೌಂದರ್ಯ. ದೇವಸ್ಥಾನದ ಆವರಣ ದೊಡ್ಡದು. ಕುಳಿತುಕೊಂಡು ಮನಸ್ಸು ಶಾಂತಪಡಿಸಲು ಸ್ಥಳ ಇದೆ. ಮಧ್ಯದಲ್ಲಿ ಗರ್ಭಗುಡಿ, ಬದಿಯಲ್ಲಿ ದಾಸೋಹ ಭವನ. ಇಲ್ಲಿ ಪ್ರತಿಯೊಬ್ಬ ಭಕ್ತನನ್ನು ಅವರು ಯಾವ ಸ್ಥಿತಿಯಲ್ಲಿ ಬಂದರೂ ಸ್ವಾಮಿ ಸ್ವಾಗತಿಸೋ ಭಾವ. ಗರ್ಭಗುಡಿಗೆ ಒಳಗೆ ಹೋದಾಗ ಸ್ವಾಮಿಯ ಚೈತನ್ಯ ಶಕ್ತಿ ನಿಧಾನಮಾನಿ ಮನಸ್ಸಿಗೆ ತಾಕ್ತದೆ. ಇದು ಕೇವಲ ದೇವಾಲಯವಲ್ಲ, ಇದು ಭಕ್ತರ ನಂಬಿಕೆಯ ತಾಣ. ಪ್ರಾರ್ಥನೆ ಕೇಳಿಸಿ.
ಓಂ ವೀಕ್ಷಕರೇ, ಇಂದು ನಾವು ದೇವರ ಮೂಲ ವ್ಯಕ್ತಿತ್ವ ಮತ್ತು ಹೆಸರು ತಿಳಿದುಕೊಳ್ಳೋಣ. ಇಲ್ಲಿ ಆರಾಧನೆಯಲ್ಲಿರುವ ದೇವರು ಶ್ರೀ ತಿಪ್ಪೇರುದ್ರ ಸ್ವಾಮಿ. ಅವರನ್ನು ತಿಪ್ಪಯ್ಯ, ತಿಪ್ಪೇರುದ್ರ ಮತ್ತು ಏರುದ್ರಪ್ಪ ಅಂತ ಕರೆಯುತ್ತಾರೆ. ಇವರು ಶ್ರೀ ವೀರಭದ್ರ ಸ್ವಾಮಿಯ ಅವತಾರ, ವೀರಶೈವ ಸಂಪ್ರದಾಯದ ದಂಡಧಾರಿ ಯೋಗಿ. ಪಾರಮಾರ್ಥಿಕ ಕಥೆ ಪ್ರಕಾರ ಒಮ್ಮೆ ಗ್ರಾಮಗಳೆಲ್ಲ ಕಷ್ಟಗಳು, ರೋಗ, ಬರ, ಜನಜೀವನ ತಲ್ಲಣ ಆಗಿತ್ತು. ಆಗ ಒಬ್ಬ ವೀರಶೈವ ಯೋಗಿ, ಪವಾಡಮಯ ಶಕ್ತಿಯುಳ್ಳವರು ಈ ಸ್ಥಳಕ್ಕೆ ಬಂದರು. ಅವರು ನಮಸ್ಕಾರ ಮಾಡುತ್ತಿದ್ದ ರುದ್ರಭಕ್ತರು ಅವರ ಕೈಯಲ್ಲಿ ದಂಡ, ಕಮಂಡಲು ಮತ್ತು ಜಪಮಾಲೆ. ಗ್ರಾಮಸ್ಥರಿಗೆ ಉಪದೇಶ ನೀಡಿ ಈ ಸ್ಥಳದಲ್ಲಿ ತಪಸ್ಸು ಮಾಡಿ ಅಲ್ಲಿಯೇ ಅಂತರ್ಧಾನ ಹೊಂದಿದರು. ಅವರ ತಪಸ್ಸಿನ ಶಕ್ತಿ ಅದೇ ಸ್ಥಳದಲ್ಲಿ ಸಜೀವ ಜಾಗೃತಿ ದೇವತೆಯಾಗಿ ಉಳಿಯಿತು. ಅಂದಿನಿಂದ ಭಕ್ತರು ಇದು ತಿಪ್ಪೇರುದ್ರಸ್ವಾಮಿಯ ಚೈತನ್ಯ ಸ್ಥಳ ಎಂದು ಭಕ್ತಿಯಿಂದ ಪೂಜಿಸುತ್ತಾ ಬಂದರು. ಇಲ್ಲಿ ಬಂದ ಭಕ್ತರು ಹೇಳುವುದು, ಎಂಥ ಕಷ್ಟ ಇದ್ದರೂ, ಮನಸ್ಸಿನ ಬೇಡಿಕೆ ಇದ್ದರೂ ಇಲ್ಲಿ ಒಂದು ಬಾರಿ ನಮನ ಮಾಡಿದ್ರೆ ಉತ್ತರ ದೊರೆಯುತ್ತದೆ. ಮದುವೆ ಗತಿ, ಆರೋಗ್ಯ, ಉದ್ಯೋಗ, ಮನದ ನೆಮ್ಮದಿ ಯಾವುದೇ ಕೇಳಿ, ದೇಗುಲದ ಧೂಪ, ಅರ್ಚನೆ, ಸೇವೆಗಳ ಮೂಲಕ ಅನುಭವವಾಗುತ್ತದೆ ಭಯಮುಕ್ತಿ ಮತ್ತು ನೆಮ್ಮದಿ.
ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗಳ ಜಾತ್ರೆ ಮತ್ತು ವಿಶೇಷ ದಿನಗಳ ಬಗ್ಗೆ ತಿಳಿದುಕೊಳ್ಳೋಣ. ಫಾಲ್ಗುಣ ಮಾಸದಲ್ಲಿ ನಡೆಯುವ ಜಾತ್ರೆ ಇಲ್ಲಿನ ಜನರ ಶ್ರದ್ಧೆ, ಸಂಪ್ರದಾಯ, ಸಂಸ್ಕೃತಿಯ ನಿಜಮುಖ. ಪ್ರತಿ ವರ್ಷ ನಡೆಯುವ ಜಾತ್ರೆ ಅತ್ಯಂತ ವಿಶಿಷ್ಟ. ದೂರದೂರಿನಿಂದ ಸಾವಿರಾರು ಜನರು ಬರುತ್ತಾರೆ. ತಾಳ, ನಾದ, ನೃತ್ಯ, ಭಕ್ತಿ ಆಲ್ ಟುಗೆದರ್ ಒಂದು ದಿವ್ಯ ಅನುಭವದ ಹಬ್ಬ.
ಶ್ರೀ ತಿಪ್ಪೇರುದ್ರ ಸ್ವಾಮಿಯ ದರ್ಶನ ಮನಸ್ಸಿಗೆ ಶಾಂತಿ ಕೊಡುತ್ತೆ, ಮನಸ್ಸು ಬಾಗತ್ತೆ ಮತ್ತು ಮನಸ್ಸಿನ ಮಾತು ಸ್ವಾಮಿ ಕೇಳುತ್ತಾರೆ. ಜಾಗೃತ ಶಕ್ತಿ ಇರುವ ಸ್ಥಳ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಫ್ಲಾಗ್. ತಿಪ್ಪೇರುದ್ರಸ್ವಾಮಿಯ ಪೌರಾಣಿಕ ಮೂಲ ತಿಳಿಯುವುದಾದ್ರೆ, ಬಹಳ ವರ್ಷಗಳ ಹಿಂದೆ ಕೈಲಾಸದಲ್ಲಿ ಮಹಾದೇವ ಮತ್ತು ಪಾರ್ವತಿ ದೇವಿಯ ದೇವಾಲಯದಲ್ಲಿ ಯಜ್ಞ ಹಾಗೂ ದೇವಿ ಉಪಾಸನೆ ನಡೆಯುತ್ತಿತ್ತು. ಆ ಸಮಯದಲ್ಲಿ ದಕ್ಷಿಣ ಪಥದಲ್ಲಿ ಮಾನವರೆಲ್ಲ ಸ್ವಾರ್ಥ, ದುಷ್ಟತೆ, ದ್ವೇಷ, ದಾಹ ಇವುಗಳಲ್ಲಿ ಮುಳುಗಿದ್ರು. ಜನಜೀವನಕ್ಕೆ ಶಾಂತಿ ಕಾಣದೇ ಇರುವುದನ್ನು ಪಾರ್ವತಿದೇವಿ ಕಣ್ಣು ತುಂಬಿ ನೋಡುವರು. ಅವರು ಶಿವನಿಗೆ ಕೇಳಿದರು, ಶಿವ, ಜನರ ಮನದಲ್ಲಿ ಪುಣ್ಯ, ದಯೆ, ಧರ್ಮ, ಭಕ್ತಿ ಮತ್ತೆ ಮೂಡಲಿ, ಆಗ ಅದಕ್ಕೆ ಯಾರು ಬರುತ್ತಾರೆ? ಅದಕ್ಕೆ ಶಿವ ಹೇಳಿದರು, ನನ್ನನ್ನೇ ವೀರರ ರೂಪದಲ್ಲಿ ಜನರ ನಡುವೆ ಕಳುಹಿಸುವೆ. ಆ ರೂಪಕ್ಕೆ ಅನುಭವ, ತಪಸ್ ಮತ್ತು ಜಾಗೃತಿ ಸೇರಿಸುತ್ತೇನೆ. ಅಲ್ಲಿಂದ ವೀರಭದ್ರ ಅವತಾರ ಸಂಯಮ, ದಂಡ, ಜಪ, ನಿಯಮಗಳ ಒಳಗೊಂಡು ಭೂಮಿಗೆ ಬಂದರು. ಭೂಮಿಗೆ ಆಗಮನ. ಈ ವೀರಭದ್ರ ಅವತಾರವೇ ಭೂಮಿಯಲ್ಲಿ ತಿಪ್ಪೇರುದ್ರ ಶಿವಯೋಗಿ ರೂಪದಲ್ಲಿ ಜನಿಸಿದರು. ಅವರು ಬಾಲ್ಯದಿಂದಲೇ ಧ್ಯಾನಪ್ರಿಯರು. ಪ್ರಾಣಾಯಾಮ, ತಪೋಸಾಧನೆ ಹಾಗೂ ಮಂತ್ರಶಕ್ತಿ ಅವರಲ್ಲಿ ಸ್ವಾಭಾವಿಕ. ಅವರು ಜೀವಗಳು ಬೇಡುವ ನೋವನ್ನೇ ತಮ್ಮ ಹೃದಯದಲ್ಲಿ ಅನುಭವಿಸುತ್ತಿದ್ದರು. ಜನರ ಕಷ್ಟ ನೋಡಿದಾಗ ಸಹಿಸಲಾಗದೆ ಅವರಿಗೆ ಮಾರ್ಗದರ್ಶನ ಮತ್ತು ಧೈರ್ಯ ಕೊಡುತ್ತಿದ್ದರು. ಅವರು ಹಿಂಸೆ, ಅಹಂಕಾರ, ದ್ವೇಷಗಳನ್ನು ಬಲದಿಂದ ಅಲ್ಲ.
ಶಿವನ ವೀರಭದ್ರ ಯೋಗಿ ಪರಂಪರೆಯಲ್ಲಿ ಶಕ್ತಿ, ರಕ್ಷಣೆ, ಮಾರ್ಗದರ್ಶನ. ಲಿಂಗಧಾರಣೆ ಜೀವನದ ದೈವ ಸಾಕ್ಷಾತ್ಕಾರ. ದಂಡ ಧ್ಯಾನ ಸಂಪ್ರದಾಯ ಮನದ ಶುದ್ಧಿ ಪ್ಲಸ್ ವಾಕ್ಸಂಯಮ. ದಾಸೋಹ ಪರಂಪರೆ ಅಹಂಕಾರ ನಿರ್ಮೂಲನೆ ಪ್ಲಸ್ ಸಮಾನತೆ. ಈ ಪರಂಪರೆಯಲ್ಲಿ ತಿಪ್ಪೇರುದ್ರ ಸ್ವಾಮಿ ಎಂದರೆ ಜಾಗೃತಿ ಶಕ್ತಿ. ಅಂದರೆ ಅವರು ಮೂರ್ತಿಯಾಗಿಲ್ಲ, ಶಕ್ತಿಯಾದ್ದು. ಅಂತರ್ಧಾನ ಜಾಗೃತಿ ಸ್ಥಿತಿ. ಸ್ವಾಮಿಯ ತಪಸ್ಸಿನ ಪರಮಾವಧಿಯಲ್ಲಿ ಅವರು ದೇಹವನ್ನು ಬಿಟ್ಟು ಶಕ್ತಿಯಾಗಿ ಉಳಿದರು.
ಈ ಶಕ್ತಿ ಇಂದು ನಾಯಕನಹಟ್ಟಿಯ ಗರ್ಭಗುಡಿಯಲ್ಲಿ ಅದೇ ಕಂಬ ಅಥವಾ ಲಿಂಗಚೈತನ್ಯ ರೂಪದಲ್ಲಿ ಭಕ್ತರ ಮನದ ಮಾತು ಕೇಳುತ್ತಿದೆ. ಭಕ್ತರು ಇದನ್ನೇ ಹೇಳುತ್ತಾರೆ, ಸ್ವಾಮಿಗೆ ಕಣ್ಣು ಇರೋದು ಬೇಡ, ಹೃದಯ ಕೇಳುತ್ತೆ. ಸ್ವಾಮಿ ಕೇವಲ ಇತಿಹಾಸದ ಯೋಗಿಯಲ್ಲ, ಅವರು ಪಾರಮಾರ್ಥಿಕ ಶಕ್ತಿರೂಪ. ಆ ಶಕ್ತಿ ಭಕ್ತರ ಮನದ ಬಾಗಿಲಿಗೆ ಇಂದಿಗೂ ಬಂದು ನಿಂತಿದೆ. ಜೀವನದಲ್ಲಿ ಭಕ್ತಿ ಇರೋ ತಿಪ್ಪೇರುದ್ರ ಜಾಗಕ್ಕೆ ಭಯದ ಜಾಗ ಇರುವುದಿಲ್ಲ. ಒಮ್ಮೆ ಸ್ವಾಮಿ ನೋಡಿದರೆ ಮನಸ್ಸೇ ಹಗುರವಾಗುತ್ತದೆ. ಜೈ ತಿಪ್ಪೇರುದ್ರ ಸ್ವಾಮಿ. ಇಲ್ಲಿ ಪ್ರತಿಯೊಬ್ಬ ಭಕ್ತನಲ್ಲೂ ಅವರು ಯಾವ ಸ್ಥಿತಿಯಲ್ಲಿ ಬಂದರೂ ಸ್ವಾಮಿ ಸ್ವಾಗತಿಸೋ ಭಾವ. ಗರ್ಭಗುಡಿಗೆ ಒಳಗೆ ಹೋದಾಗ ಸ್ವಾಮಿಯ ಚೈತನ್ಯ ಶಕ್ತಿ ನಿಧಾನವಾಗಿ ಮನಸ್ಸಿಗೆ ತಾಗುತ್ತದೆ. ಭಕ್ತರು ಇಲ್ಲಿ ಹೆಚ್ಚು ಮಾಡುವ ಸೇವೆಗಳು ಕಡ್ಡಿ ನಮಸ್ಕಾರ, ವಿನಮ್ರತೆ ಆ್ಯಂಡ್ ಶರಣತೆ, ಮುದಿ ಕಟ್ಟುವುದು, ಮನದ ಬೇಡಿಕೆಯನ್ನು ದೇವರಿಗೆ ಒಪ್ಪಿಸುವುದು, ದೀಪಾರಾಧನೆ, ಭಕ್ತಿ ಆ್ಯಂಡ್ ಹೃದಯದ ಬೆಳಕು, ದಾಸೋಹ ಅನ್ನ ಸೇವೆ, ಎಲ್ಲರೂ ಒಂದೇ. ಇಲ್ಲಿ ಅನ್ನದಾಸೋಹ ವಿಶೇಷ, ಯಾರೂ ಹಸಿವಿನಿಂದ ಹೊರಹೋಗೋದಿಲ್ಲ. ದೇವಾಲಯದ ವಾತಾವರಣದಲ್ಲೇ ಆ ಆಹಾರಕ್ಕೆ ಭಿನ್ನವಾದ ರುಚಿಯಿದೆ. ನಾಯಕನಹಟ್ಟಿ ಬಂದು ಹೋಗೋದು ಕೇವಲ ದೇವಸ್ಥಾನ ನೋಡೋ ಥರ ಅಲ್ಲ, ಒಮ್ಮೆ ಮನಸ್ಸು ಬದಲಾಗೋ ಯಾತ್ರೆ. ಮನದ ಭಾರ ಕಡಿಮೆ, ಹೃದಯ ನೆಮ್ಮದಿ, ಮಾತಿಲ್ಲದೆ ಓಂ ಶಾಂತಿ ಅನ್ನುವ ಅನುಭವ. ಯಾರೇ ನೋಡಿವಿರು ಈ ವಿಡಿಯೋ, ನಿಮಗೂ ತಿಪ್ಪೇರುದ್ರ ಸ್ವಾಮಿಯ ಆಶೀರ್ವಾದ ಸದಾ ಇರಲಿ. ಇಂತಹಲೇ ಪವಿತ್ರ ಸ್ಥಳಗಳ ಮಹಿಮೆ ಮತ್ತು ಇತಿಹಾಸಗಳ ವಿಡಿಯೋಗಳನ್ನು, ಭಕ್ತಿಯ ಸ್ಥಳಗಳು, ಯಾತ್ರೆಗಳು ಮತ್ತು ಆಧ್ಯಾತ್ಮಿಕ ಅನುಭವಗಳ ವಿಡಿಯೋಗಳನ್ನು ನಾವು ಮುಂದುವರಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಭಕ್ತಿ ಕತೆಗಳಿಗಾಗಿ GodblessyouCS YouTube channel subscribe ಮಾಡಿ. ಜೈ ತಿಪ್ಪೇರುದ್ರ ಸ್ವಾಮಿ. ಓಂ ನಮಃ ಶಿವಾಯ.